ಶಾಂಪುದೇ ಹೇಳಿದೆ ಅಲ್ಲ, ಯಾವುದು ದಡ್ಡಾಲ ಹೇಳಿದೆ, ಅರ್ಜುನ ಹೇಳಿದೆ, ದಾಸವಾಳ ಹೇಳಿದೆ, ಇದು ಎರಪ್ಪೆ ಅಂತ ಹೇಳಿ.
ಹಾಂ ಹಾಂ ದಾಸವಾಳ. ಹ್ಞೂ ಎರಪ್ಪೆ. ನಿಧಾನ ನಿಧಾನ ಪ್ಲೀಸ್, ನಿಧಾನ.
ಸಂಸ್ಕೃತದಲ್ಲಿ ಪ್ರಿಯಾಲ ಅಂತ ಹೇಳ್ತಾರೆ.
ಪ್ರಿಯಾಲ.
ಹಾಂ, ಅಥವಾ ಇದರ ಇದರ ಕಾಯಿ ಆಗುತ್ತೆ, ಅದನ್ನು ಬಡವರ ಬಾದಾಮಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇದರ ಕಾಯಿ, ಇದರ ಬೀಜನ ತಿಂತಾರೆ, ಇದು ಇದು ಬಾದಾಮಿಯಾಗೆ.
ಓಕೆ. ಹಾಂ ಹಾಂ
ಇದರ ಸೊಪ್ಪನ್ನು ಜಜ್ಜಿ ಹಾಕಿಟ್ರೆ ನಿಮಗೆ ಶ್ಯಾಂಪು ಆಗಿ ಸಿಕ್ಕುತ್ತೆ.
ಓಕೆ. ನ್ಯಾಚುರಲ್ ಕಂಡೀಷನರ್ ಶಾಂಪೂ.
ಹೌದು ಹೌದು ಹೌದು.
ಇನ್ನೊಮ್ಮೆ ಹೆಸರು ಹೇಳಿ ಸರ್ ಇದ್ರದ್ದು.
ಎರಪ್ಪೆ ಅಂತ ಲೋಕಲಿ ಹೇಳ್ತಾರೆ ತುಳು ಅಥವಾ ದ ಕೊಡಗಿನಲ್ಲಿ.
ಹ್ಞೂ ಹ್ಞೂ
ಸಂಸ್ಕೃತದಲ್ಲಿ ಪ್ರಿಯಾಲ ಅಂತ ಹೇಳ್ತಾರೆ.
ಹ್ಞೂ ಸೈಂಟಿಫಿಕ್ ನೇಮ್ ಏನೋ ಗೊತ್ತಿದೆಯಾ ಅಥವಾ ಇಂಗ್ಲೀಷ್ ನೇಮು?
ಸೈಂಟಿಫಿಕ್ ನೇಮು ಸಡನ್ ನೆನಪಾಗಲ್ಲ, ಹೇಳ್ತೀನಿ.
ಆಯ್ತು ಆಯ್ತು ಆಯ್ತು.
ಮತ್ತು ಹಾಗೆ ಇಲ್ಲಿದೆ ನೋಡಿ, ಇದು ಕೊಟ್ಟೆ ಹಣ್ಣು. ಕೊಟ್ಟೆ ಇಲ್ಲಿ ಸ್ವಲ್ಪ ಆ ಕಡೆ ಹೋಗಿ ನಾನು ಜ
ಹಾಂ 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 ನಿಧಾನ ನಿಧಾನ. ಹ್ಞೂ ಕೊಟ್ಟೆ ಮುಳ್ಳು.
ಇದು ಕೊಟ್ಟೆ ಮುಳ್ಳು ಅಂತ ಹೇಳ್ತಾರೆ. ಹಾಂ, ಮುಳ್ಳಿನ ಗಿಡ.
ಹಾಂ ಹ್ಞೂ ಹೌದು, ಮುಳ್ಳಿದೆ.
ಇದು ಸೈಸೀಜಿಯಂ ಫ್ಯಾಮಿಲಿ.
ಹ್ಞೂ
ಇದರಲ್ಲಿ ಹಣ್ಣಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರ ತೊಗಟೆಯ ಜಜ್ಜಿ ಇದು ಹಾಕಿ ಸ್ನಾನ ಮಾಡಿದರೆ ಒಂದು ನಿಮ್ಮ ಡ್ಯಾಂಡ್ರಫ್ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಇನ್ನೊಂದು ತಲೆಯಲ್ಲಿ ಏನಿದ್ರೆ ಹೋಗುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹಾಂ
ಹೂವಾಗಿದೆಯಲ್ಲ, ಅದು ಎಲಿಗ್ನಸ್ ಕಂಫರ್ಟಾ ಅಂಥೇಳಿ.
ಎಲಿಗ್ನಸ್ ಕಂಫರ್ಟಾ.
ಹಾಂ ಹಾಂ ಇಲ್ಲಿ ಲೋಕಲಿ ಬೀರ್ಗುಳಿ ಅಂತ ಹೇಳ್ತಾರೆ, ಅಥವಾ ಕೊಡಗು ಭಾಷೆಯಲ್ಲಿ ತೊಳ್ಯಾರೆ ಪಣ್ಣು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಮತ್ತು ದ ಶಿವಮೊಗ್ಗ ಸೈಡ್ಗೆ ಹೋದರೆ ಹುಲಿಗೆ ಹಣ್ಣು ಅಂತ ಹೇಳ್ತಾರೆ.
ಹ್ಞೂ ಹುಲಿಗೆ ಹಣ್ಣು ಕೇಳಿದ್ದೀನಿ ಕೇಳಿದ್ದೀವಿ.
ಹಾಂ, ಭಯಂಕರ ಹುಳಿಯ ಒಂದು ಹಣ್ಣು.
ಹ್ಞೂ ಹ್ಞೂ
ಅದರಲ್ಲಿ ಕೊಡಗಿನಲ್ಲಿ ಮೂರು ಜಾತಿ ಇದೆ. ಇದು ಒಂದು, ಇದು ಮಧ್ಯ ಮಧ್ಯಮ ಗಾತ್ರದ ಹಣ್ಣು. ದೊಡ್ಡ ಜಾತಿದ ಹಣ್ಣಿದೆ, ಮತ್ತು ಸಣ್ಣ ಜಾತಿದ ಸಣ್ಣ ಗಾತ್ರದ್ದು ಇದೆ. ಸಣ್ಣ ಗಾತ್ರದ್ದು ಬಹಳ ಸಿಹಿ.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲಿ ಮರದಲ್ಲಿ ಹಬ್ಬಿದೆ. ಇದು ಅದು ಹಬ್ಬಿದೆ. ಅದ್ರ ಜೊತೆಗೆ ನಾನು ಆಗ ಮಾದೇರಿ ಬಳ್ಳಿ ಅಂತ ಹೇಳಿದೆ ಅಲ್ಲ, ಅದು ಹಬ್ಬಿದೆ.
ಹ್ಞೂ
ಮತ್ತು ಇನ್ನೊಂದು ನೋಕಟ್ಟೆ ಬಳ್ಳಿ ಅಂತಿದೆ, ಅದು ಹಬ್ಬಿದೆ ಇದರಲ್ಲಿ.
ಬಾ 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 ಭಯಂಕರವಾಗಿ ಹಬ್ಬಿದೆ.
ಇಲ್ಲಿ ಬನ್ನಿ, ನಮ್ಮ ಹೆಬ್ಬಾವಿದೆ
ಹಾಂ ಹಾಂ
ಅಲ್ಲಿ ಬಂದಿದೆ ನೋಡಿ. ಅದು ನೋಕಟ್ಟೆ ಬಳ್ಳಿಯಿಂದ.
ಹೌದು ಹೌದು ಹೌದು. ನೋಕಟ್ಟೆ ಬಳ್ಳಿ.
ಹಾಂ, ಅದ್ರದ್ದು ಬುಡ ಆ ಕಡೆ ಇದೆ. ಇಲ್ಲಿ ಒಬ್ಬರು ಹಿರಿಯರಿದ್ದಾರೆ ನನ್ನ ತೋಟಕ್ಕೆ ಕೆಲಸಕ್ಕೆ ಬರೋರು.
ಹಾಂ ಹಾಂ
ಅವ್ರ ಪ್ರಕಾರ ಅದಕ್ಕೊಂದು ಇನ್ನೂರು ಮುನ್ನೂರು ವರ್ಷ ಆದರೂ ಆಗಿರ್ಬೋದು.
ಒಬ್ಬ ಬಳ್ಳಿಗೆ
ಇದು ಈ ನೋಕಟ್ಟೆ ಇದೆಯಲ್ಲ, ನಿಮ್ಮ botanically one of the earliest genomes of the ಇದು ಪ್ಲಾಂಟ್ ಪ್ಲಾಂಟ್.
ಪ್ಲಾಂಟ್ ಕಿಂಗ್ಡಮ್ಮು. ಮಜ್ಜಿಗೆ ಹಣ್ಣ ಇದು.
ಮಜ್ಜಿಗೆ ಹಣ್ಣು ಅಂತ ಬಿಳಿ ಬಿಳಿ ಇಷ್ಟಿಷ್ಟು ದೊಡ್ಡ ಗೋ ನೆಲ್ಲಿಕಾಯಿ ಗಾತ್ರದ ಹಣ್ಣಾಗುತ್ತೆ.
ಹ್ಞೂ
ಒಳಗಡೆ ಮಜ್ಜಿಗೆ, ಹುಳಿ ಮಜ್ಜಿಗೆ ಥರದ ಒಂದು ಫ್ಲೂಯಿಡ್ ಇರುತ್ತೆ.
ಹ್ಞೂ ಹ್ಞೂ
ಬಾಯಿಗೆ ಹಾಕಿದ ಕೂಡಲೇ ಒಂದ್ಸತಿ ಹುಳಿ ಸಿಕ್ಕತ್ತೆ ನಿಮಗೆ.
ಹ್ಞೂ ಹ್ಞೂ ಎಲ್ಲ ಕಾಡು ಹಣ್ಣುಗಳು.
ಇದು ಸಕ್ಕರೆ ಹಣ್ಣು ಅಂತ ಹೇಳ್ತಾರೆ. ಹಾಂ ಹಾಂ ಇದರಲ್ಲಿ ಒಂದು ಕೆಂಪು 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 ಹಣ್ಣಾಗುತ್ತೆ.
ಸಕ್ಕರೆ ಹಣ್ಣು. ಹ್ಞೂ
ಪಕ್ಷಿಗಳಿಗೆ ಭಾರಿ ಖುಷಿ ಅದು ತಿನ್ನಲಿಕ್ಕೆ.
ನಾವು ತಿನ್ಬೋದಾ?
ಹಾಂ, ಹಣ್ಣಾದರೆ ತಿನ್ಬೋದು ತಿನ್ಬೋದು. ಆದರೆ ನಮಗೆ ತಿನ್ನಕ್ಕೆ ಅದು ಜಾ ಸಾಕಷ್ಟು ಸಿಗಲ್ಲ ಬಾಯಿಗೆ, ಪಕ್ಷಿಗಳಿಗೆ ಖುಷಿ ಆಗುತ್ತೆ ಅದು.
ಸಿಗಲ್ಲ. ಹಾಂ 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 ಪಲ್ಪ್ ಕಡಿಮೆ ಇರುತ್ತೆ ಸರ್ ಬಹುಶಃ.
ಹಾಂ, ಸಣ್ಣ ಸಣ್ಣ ಹಣ್ಣದು.
ಹ್ಞೂ ಹ್ಞೂ
ಈ ವ್ಯಾಲಿ ಇದೆಯಲ್ಲ ನಮ್ಮ ಈ ಕಣಿವೆ, ಈ ಕಣಿವೆ ಹೋಗಿ ದಕ್ಷಿಣ ಕನ್ನಡದ ಸುಬ್ರಹ್ಮಣ್ಯಕ್ಕೂ ಓಪನ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿಂದ ಬಿಸಿ ಹವೆ ಈ ಕಡೆ ಬರ್ತದೆ.
ಹ್ಞೂ
ಹಾ ಆ ಕಾರಣದಿಂದಾಗಿ ನಿಮಗೆ ಈ ಹೈ ಆಲ್ಟಿಟ್ಯೂಡು, ಈ ಹೆಚ್ಚು ಮಳೆ ಬರುವ ಪ್ರದೇಶದಲ್ಲಿ ಕಾಣದಂಥ ಕೆಲವು ದಕ್ಷಿಣ ಕನ್ನಡದ ಮೂಲದ ಗಿಡಗಳು ಈ ಜಾಗದಲ್ಲಿ ಕಾಣ್ತದೆ. ಉದಾಹರಣೆಗೆ ಇದು ಆರ್ಟೋಕಾರ್ಪಸ್ ಲಕೂಚ, ಉಂಡೆ ಹುಳಿ ಅಂತ ಹೇಳ್ತಾರೆ, ಈ ಮರ ಇದೆ.
ಹ್ಞೂ
ಹಾಗೆಯೇ ಕ್ಯಾಸಿಯಾ ಫಿಸ್ಟುಲಾ, ಕೊಂದೆ ಕೊಂದೆ ಕಕ್ಕೆ ಅಥವಾ ಕೊಂದೆ ಮರ ಅಂತ ಹೇಳ್ತಾರೆ, ಅದು ಈ ಜಾಗದಲ್ಲಿ ಇದೆ.
ಹ್ಞೂ ಕಕ್ಕೆ ಕಕ್ಕೆ ಮ ಕಕ್ಕೆ ಮ ಕಕ್ಕೆ ಹ್ಞೂ ಹ್ಞೂ ಹ್ಞೂ
ಅದು ಬೇರೆ ಎಲ್ಲೂ ನಿಮ್ಗೆ ಕಾಣಕ್ಕೆ ಸಿಕ್ಕಲ್ಲ. ಕುಶಾಲನಗರದಿಂದ ಆ ಕಡೆ ಕಾಣಕ್ಕೆ ಸಿಕ್ಕತ್ತೆ.
ಹ್ಞೂ ಇದು ಯಾವ ಜಾಗ ಸರ್, ಎಲ್ಲಿದ್ದೀವಿ ನಾವೀಗ?
ಇದು
ಅದು ಗಾಳಿಬೀಡು.
ಇದು ಗಾಳಿಬೀಡು, ಹೆಬ್ಬೆಟ್ಟಗೇರಿ ಗ್ರಾಮ ಗಾಳಿಬೀಡು.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಮುನ್ನೂರು ಮುನ್ನೂರೈವತ್ತು ಇಂಚು ಮಳೆ ಒಳಗೆ ಮಳೆ ಆಗುತ್ತೆ ಇಲ್ಲಿ, ಇನ್ನೂರು ಪ್ಲಸ್ ಏನಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಆರ್ಟ್ರೋಕಾರ್ಪಸ್ ಲಕೂಚನೂ ಅಷ್ಟೇ ನಿಮಗೆ ದಕ್ಷಿಣ ಕನ್ನಡ ಭಾಗದಲ್ಲಿ ಕಾಣಕ್ಕೆ ಸಿಕ್ಕತ್ತೆ. ಸಂಪಾಜೆಯಿಂದ ಆತ್ಲಾಯಿ ಅಥವಾ ಕಲ್ಲು ಕಲ್ಗುಂಡ್ ಸಾರಿ ಜೋಡ್ಪಾಲದಿಂದ ಕೆಳಗೆ ಕಾಣುತ್ತೆ. ಇಲ್ಲಿ ಕಾಣೋದು ಅಪರೂಪ ಇಲ್ಲ. ಇದರ
ಇದು ಫರ್ನಲ್ಲಿ ಒಂದು ವೆರೈಟಿ, ಎಡಿಬಲ್ ಫರ್ನಾ?
ಎಡಿ ಎಡಿಬಲ್ ಇದರ ಇದರ ಚಿಗುರು ಬರುತ್ತೆ.
ಯಾವ ಯಾವ್ದು ತಿನ್ಬೋದು ನಾವು ಇದರಲ್ಲಿ?
ಈ ಮಳೆಗಾಲ ಟೈಮಲ್ಲಿ ಚಿಗುರು ಬರ್ತಾ ಇರ್ತದೆ.
ಹಾಂ ಹ್ಞೂ ಹ್ಞೂ
ಆ ಚಿಗುರನ್ನು ಇದು ಮಾಡಿ ಪಲ್ಯ ಎಲ್ಲ ಮಾಡಿ ತಿಂತಾರೆ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಸಿಲಿಕದ ಅಂಶ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಅರ್ಶಿ ಹಾಂ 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 ಹಸಿರು ಅರ್ಶಿನ ಹಣ್ಣಾಗುತ್ತೆ.
ಬಳ್ಳಿ ರೆಂಜೆ ಅಂತನಾ? ಬಳ್ಳಿ ರೆಂಜೆ. ಹಾಂ ಹ್ಞೂ ಹ್ಞೂ
ಓಪನ್ ಮಾಡಿದ್ರೆ ಹಳದಿ ಪಲ್ಪ್ ಇರುತ್ತೆ.
ಹ್ಞೂ
ಬಾಯಿಗೆ ಹಾಕಿದರೆ ಹುಳಿ.
ಹ್ಞೂ ಹ್ಞೂ ಹ್ಞೂ
ಈ ಸೆಂಟರ್ ಶಾಕ್ ಅಂತ ಒಂದು ಮಾಡರ್ನ್ ಚಾಕ್ಲೇಟ್ ಬರುತ್ತಲ್ಲ, ಆ ಥರ ಇರುತ್ತೆ. ಹೊಳೆ ಹೊಳೆ ನೀವು ಅಬ್ಬಿ ಫಾಲ್ಸ್ ಅಂತ ನೋಡಿದ್ದೀರಾ? ಅಬ್ಬಿ ಫಾಲ್ಸು ನೆಕ್ಸ್ಟ್ ನಾವು ಇಲ್ಲಾಗೆ ಹರಿದೋಗೋದು, ನನ್ನ ಬೌ ತೋಟದ ಬೌಂಡ್ರಿಗಾಗಿ ಹರಿದೋಗೋದು
ಸರ್, ಅಬ್ಬಿ ಫಾಲ್ಸ್ ಅದು ಅದ್ರಲ್ಲಿ ಡ್ರೈನೇಜ್ ಎಲ್ಲ ಮಿಕ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ, ಹೌದಾ?
Hundred percent. ನಾವೀಗ ಬರುವಾಗ ಅಲ್ಲೊಂದು ಬ್ರಿಡ್ಜ್ ದಾಟಿದ್ವಲ್ಲ, ಮಡಿಕೇರಿ ಡ್ರೈನೇಜ್, ಬೇಸಿಗೆಯಲ್ಲಿ ಡ್ರೈನೇಜ್ ನೀರೇ ಅದಕ್ಕೆ ಮೂಲ, ಮಳೆಗಾಲದಲ್ಲಿ ಬೇರೆ ನೀರಿರುತ್ತೆ.
ಎಲ್ಲ ಮಿಕ್ಸ್ ಆಗುತ್ತೆ.
ಚೇರ ಅಂತ ಹೇಳ್ತಾರೆ.
ದಕ್ಷಿಣ ಕನ್ನಡದಲ್ಲಿ ಚೇರ ಅಂತಾರೆ ಇದನ್ನ.
ಹಾಂ, ಚೇರ ಅಂತ ಇಲ್ಲಿಯೂ ಕೆ ಚೇರ ಅಂತಲೇ ಹೇಳ್ತಾರೆ. ಇದು ಭಯಂಕರ ಜ ನಿಮ್ಮ ದೇಹವನ್ನು ಬರ್ನ್ ಮಾಡುವಂಥ ಮರ. ಇದರ ಸೊನೆ ತಾಗಿದರೆ ಮ ಸಿಕ್ಕಾಪಟ್ಟೆ ಕೆಲವರಿಗೆಲ್ಲ ಮುಖ ಕೈ ಎಲ್ಲ ದಪ್ಪ ಆಗುತ್ತೆ, ಸಿಕ್ಕಾಪಟ್ಟೆ ಸ್ಕಿನ್ ಎಲರ್ಜಿ.
ಹ್ಞೂ ಹ್ಞೂ ಹಾಂ ಹೌದು ಹೌದು, ಈ ಮರ ಕಡಿಬೇಕು, ಹುಷಾರು ಕಡಿಬೇಕು ಅಂತ ಹೇಳ್ತಾರೆ.
ಹಾಂ ಹೌದು ಹೌದು ಹೌದು, ಚೇರದ ಮರ ಅಂತ. ಇದರ ಚಿಗುರನ್ನು ತಂಬುಳಿ ಮಾಡಿ ತಿನ್ನೋಕ್ಕಾಗುತ್ತೆ.
ಓಹೋ, ನೋಡಿ ಹೆಂಗಿದೆ.
ಮತ್ತು ಆಯುರ್ವೇದದಲ್ಲಿ ಇದರ ಎಕ್ಸ್ಟ್ರಾಕ್ಷನನ್ನು ಎಂಥದ್ದು ಪೇಯ್ನ್ ಕಿಲ್ಲರ್ ಬಾಮ್ ಥರ ಮಾಡಿ ಯೂಸ್ ಮಾಡ್ತಾರೆ. ಇದಕ್ಕೆ ಆ್ಯಂಟಿಡೋಟ್ ಶಾಂತಿ ಮರ ಅಂತ ಇದೆ, ಟರ್ಮಿನಾಲಿಯಾ ಬೆಳ್ಳಾರಿಕಾ.
ಹ್ಞೂ ಮಿಲಾರಿಕಾ.
ಹಾಂ, ಅದಕ್ಕೆ ಶಾಂತಿ ಮರ ಅಂತ ಯಾಕಂದರೆ ಇದನ್ನು ಇದು ಮಾಡಿದ್ರೆ ಅದನ್ನು ಶಾಂತಿ ಮಾಡುತ್ತೆ ಅಂತೇಳಿ.
ಓ
ಹಾಂ, ನನ್ನ ತೋಟದಲ್ಲಿ ಶಾಂತಿ ಮರವು ಬೇಕಾದಷ್ಟಿದೆ, ಇದು ಇದೆ.
ಹಾಂ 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 ಹಾಂ
ಶಾಂತಿ ಮರದಲ್ಲಿ ಕಾಯಿ ಆಗುತ್ತಾ?
ಹಾಂ, ಕಾಯಿ ಆಗುತ್ತೆ, ಕಾಯಿ
ಅದು ತಿನ್ಬಾರ್ದು, ನಾವು ತಿಂತಾ ಇದ್ವಿ, ತಿಂದು
ತಿನ್ನಬಾರ್ದು ಅಂತ ಏನಿಲ್ಲ. ಹಿಂದಿನ ಕಾಲದವ್ರಿಗೆ ಮಕ್ಕಳನ್ನ ಜನರನ್ನ ಹೆದರಿಸ್ತಿದ್ರು ಅಷ್ಟೇ. ಈಗ ಉದಾಹರಣೆಗೆ ತೊಂಡೆಕಾಯಿ ತಿನ್ನಬಾರ್ದು, ನಾಲಿಗೆ ದಪ್ಪ ಆಗುತ್ತೆ ಅಂತ ಹೇಳ್ತಾರೆ. ತೊಂಡೆಕಾಯಿ ತಿಂದರೆ ನಿಮ್ಮ ಬ್ರೈನ್ ಇಂಪ್ರೂವ್ಮೆಂಟ್ ಫಸ್ಟ್ ಕ್ಲಾಸ್ ಆಗುತ್ತೆ. ಮಕ್ಕಳಿಗೆ ತೊಂಡೆಕಾಯಿ ತಿನ್ನಿಸಿದ್ರೆ ಭಾರಿ ಒಳ್ಳೆಯದು. ಅಂದರೆ ಹಸಿ ತಿನ್ನಬಾರ್ದು, ಇದು ಮಾಡಿ ತಿಂದರೆ ಭಾರಿ ಒಳ್ಳೆಯದು.
ಜಜ್ಜಿ ಒಳಗಡೆ ಗೇರ್ ಬೀಜ ತರ ಇರ್ತಾ ಇತ್ತು.
ಹಾಂ ಹೌದು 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 ಹೌದು.
ಎರಡು ಬೇಕಾ?
ತಟ್ಟೆ ಮಾಡಿ ಮಾರ್ತಾ ಇದ್ದಾರೆ. ಅಡಿಕೆ ಹಾಳಿನ ಅಡಿಕೆ ಹಾಳೆ ಹಾಗೆ ಆ ಬ್ಯಾಂಬಲ್ಲಿ, ಈ ಬ್ಯಾಂಬಲ್ಲಿ ಇದ್ರಿಗೆ ಕೆಲವು ವೆರೈಟಿ ಬ್ಯಾಂಬಲ್ಲಿ ಇದು ಸಿಕ್ಕಾಪಟ್ಟೆ ದೊಡ್ಡ ಬರುತ್ತೆ.
ಬಿದ್ರಲ್ಲ ಅಡಿಕೆ ಹಾಳೆ ತಟ್ಟೆ ಹೆಂಗೆ ಮಾಡ್ತಾರೆ?
ಪ್ರೆಸ್ ಮಾಡಿ ಇದರದ್ದು ತಟ್ಟೆ ಮಾಡಿ ಮಾರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಹೋಗ್ತಾ ದುಂಬೆ ಅಂತ ಹೇಳ್ತಾರೆ.
ಕಾಡು ಹೊಗೆ ಸೊಪ್ಪು.
ಹಾಂ, ಹೊಗೆಸೊಪ್ಪಿನ ಫ್ಯಾಮಿಲಿ ಇದು.
ಹಾಂ
ಇದು ವಿಶೇಷ ಏನಂದರೆ, ಇದು ಹೂವು ಆದರೆ ಟೈಗರ್ ವ್ಯಾಸ್ಪ್ ಇದೆಯಲ್ಲ, ಅದರ ಸಂತತಿ ನಾಶ ಆಗುತ್ತೆ, ಕಂಟ್ರೋಲಿಗೆ ಬರುತ್ತೆ.
ಹಾಂ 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 ಹಾಂ
ಟೈಗರ್ ವ್ಯಾಸ್ಪು ನಮಗೆ ಜೇನು ಸಾಕಾಣಿಕೆಗೆ ವಿರೋಧಿ. ಅದು ಅದು ಏನು ಮಾಡ್ತಂದರೆ, ಅದು ಮೊಟ್ಟೆ ಇಡಬೇಕಾದ್ರೆ ಜೇನು ಹುಳನ ಹಿಡ್ಕೊಂಡೋಗಿ ಅದರ ಮುಳ್ಳನ್ನು ತೆಗೆದು ಅದರ ಮೇಲೆ ಮೊಟ್ಟೆ ಇಡುತ್ತೆ.
ಹ್ಞೂ
ಅದರ ಲಾರ್ವ ಆ ಜೇನು ಹುಳವನ್ನು ತಿಂದು ಬೆಳೆಯುತ್ತೆ. ಹಾಗಾಗಿ ಟೈಗರ್ ವ್ಯಾಸ್ಪ್ ಸಂತತಿ ಜಾಸ್ತಿ ಆದರೆ ನಮ್ಮ ತುಡುವೆ ಜೇನಿನ ಸಂತತಿ ನಾಶ ಆಗ್ತಾ ಹೋಗುತ್ತೆ. ಅದಕ್ಕೆ ಒಂದು ಮೊಟ್ಟೆ ಇಡಬೇಕಾದ್ರೆ ಒಂದು ಹುಳ ಬೇಕು. ಇದು ಅಥವಾ ಚೂರಿ ಹಣ್ಣು ಅಂತ ಇನ್ನೊಂದು ವೆರೈಟಿ ಇದೆ, ಮುಳ್ಳು ಬಲ್ಲೆ, ಮುಳ್ಳು ಗಿಡ. ಅದರ ಹೂ ಆದ ಕೂಡಲೇ ಅದು ಸಾಧಾರಣ ಈ ಟೈಮಲ್ಲಿ ಹೂ ಆಗುತ್ತೆ, ಇದು ಆಗುತ್ತೆ. ಇದು ಈಗ ಇಲ್ಲಿ ಹೂ ಕಾಣಲ್ಲ, ಅಲ್ಲಿ ಇದು ಕಡ್ದು ಬಿಟ್ಟಿದ್ದಾರೆ ಕೆಲಸ ಮಾಡುವಾಗ. ಆ ಹೂ ಆದರೆ ಕೂಡಲೇ ಟೈಗರ್ ವ್ಯಾಸ್ಪ್ ಸಂತತಿ ನ್ಯಾಚುರಲ್ ಆಗಿ ಕಂಟ್ರೋಲಿಗೆ ಬರುತ್ತೆ. ಇದು ಇದರ ಇದು ಏನು ಬೇರನ್ನು ನಿಂಬೆಹಣ್ಣು ರಸದಲ್ಲಿ ತೇಯ್ದು ಮಂಪ್ಸ್ ಅಂತ ಆಗುತ್ತೆ ನೋಡಿ, ಗಂಟ್ಲು ಅಥವಾ ಗಂಟ್ಲು ನೋವು, ಅದಕ್ಕೆ ಹಚ್ಚಿದ ಮದ್ದು. ಮತ್ತು ದನದಗಳಿಗೆ ಕೆಲವು ವಿಷಯಗಳಿಗೆ ಮದ್ದು ಇದು. ತಂಬಳಿ ಎಲ್ಲ ಮಾಡ್ತೀವಿ ಇದ್ರದ್ದು.
ಹೊಳೆನಕ್ಕರಿಕೆ.
ಹಾಂ ಹೌದು, ಇದರ ಕಾಯಿನೂ ತಿಂತಾರೆ, ಹಣ್ಣು ತಿಂತಾರೆ.
ಹ್ಞೂ ಇದು ಪಾಂಡವರ ಬತ್ತಿ, ಪಾಂಡವರ ಬತ್ತಿ ಗಿಡ ಅಂತೇಳಿ.